ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇಷ್ಟು ದಿನದ ಲೆಕ್ಕಾಚಾರವೇ ಒಂದಾದ್ರೆ ಇನ್ನು ಮುಂದಿನ ಲೆಕ್ಕಾಚಾರವೇ ಮತ್ತೊಂದಾಗಿರುತ್ತೆ. ಯಾಕಂದ್ರೆ ಇಷ್ಟು ದಿನವೇ ಈ ವಿಚಾರದಲ್ಲಿ ಆದಂತಹ ಬೆಳವಣಿಗೆ ಪಕ್ಷಕ್ಕಾಗ್ಲಿ ಅಥವಾ ದೇವೇಗೌಡರ ಕುಟುಂಬಕ್ಕಾಗ್ಲಿ ಸಾಕಷ್ಟು ಮುಜುಗರವನ್ನ ತಂದಿಟ್ಟಿತ್ತು. ಈಗ prajwal revanna ವಾಪಸ್ ಆಗ್ತಾ ಇದ್ದಾರೆ, ಮೇ 31ಕ್ಕೆ ವಿಚಾರಣೆಗೆ ಹಾಜರಾಗ್ತಾರೆ. ಇವೆಲ್ಲವೂ ಕೂಡ ಈಗ ಮತ್ತೊಂದು ಮಜಲು, ಮತ್ತೊಂದಷ್ಟು ಮುಜುಗರವನ್ನ ಸಹಿಸ್ಕೋಬೇಕಾಗತ್ತೆ ಅನ್ಸುತ್ತೆ.
ಖಂಡಿತವಾಗ್ಲೂ ಶ್ವೇತಾ, prajwal revanna ಅವರಿಗೆ ಇದ್ದಂತ ಅವಕಾಶಗಳೆಲ್ಲವೂ ಕೂಡ ಮುಕ್ತಾಯ ಆದಂತ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಅವರು ವಿಚಾರಣೆಯನ್ನು ಎದುರಿಸಲೇಬೇಕು, ವಿಚಾರಣೆಗೆ ಹಾಜರಾಗಲೇಬೇಕಾದ ಸಂದರ್ಭ ಕ್ರಿಯೇಟ್ ಆಗಿದೆ. ಆ ಕಾರಣಕ್ಕಾಗಿಯೇ prajwal revanna 31ರಂದು ವಿಚಾರಣೆಗೆ ಹಾಜರಾಗುವುದಾಗಿ ಅಧಿಕೃತವಾಗಿ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕೆಂತಂದ್ರೆ ಒಂದು ಕಡೆ ಕಾನೂನಿನ ಪರಿಮಿತಿಯೊಳಗೆ ಆಗ್ತಕ್ಕಂಥ ವಿಚಾರಣೆಗಳಾದ್ರೆ, ಇನ್ನೊಂದು ಕಡೆ ಪಕ್ಷ, ಸರ್ಕಾರ, ಮಾಜಿ ಪ್ರಧಾನಿ ದೇವೇಗೌಡರು, ಅವರ ಕುಟುಂಬ ಸದಸ್ಯರುಗಳು, ಹಾಸನ ಮತದಾರರು ಇವೆಲ್ಲವೂ ಕೂಡ ಯೋಚನೆ ಮಾಡಿದಾಗ prajwal revanna ಇದ್ದಂತ ಎಲ್ಲ ಅವಕಾಶಗಳು ಕೂಡ ಮುಕ್ತಾಯ ಆದಂತ ಕಾರಣಕ್ಕಾಗಿ ಅನಿವಾರ್ಯವಾಗಿ ಅವರು ಈಗ ವಿಚಾರಣೆಗೆ ಹಾಜರಾಗಲಿಕ್ಕೆ ಮುಂದಾಗಿದ್ದಾರೆ. ಆ ಕಾರಣಕ್ಕಾಗಿ ಅವರು ಜನರಿಗೆ ಅದನ್ನು ತಿಳಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಸಹಜವಾಗಿಯೇ SIT ರಚನೆ ಆದ ನಂತರದಲ್ಲಿ ಆಗಬಹುದಾದ ಎಲ್ಲ ಸಾಧ್ಯಾಸಾಧ್ಯಗಳ ಬಗ್ಗೆ ಕೂಡ ಒಬ್ಬ ಸಂಸದರಾಗಿ ಅವರಿಗೆ ಅರಿವಿರುತ್ತೆ. ಒಬ್ಬ ತಿಳುವಳಿಕೆ ಇರತಕ್ಕಂಥ ಸಂಸದರಾಗಿ ಒಂದು SIT ರಚನೆ ಆದ ನಂತರದಲ್ಲಿ ಒಂದು ಪ್ರಕರಣದ ಬಗ್ಗೆ ಯಾವ ಸ್ವರೂಪದ ತನಿಖೆಗಳಾಗತ್ತೆ, ವಿಚಾರಣೆಗಳನ್ನು ಹೇಗೆ ಎದುರಿಸಬೇಕಾಗತ್ತೆ, ಎಲ್ಲದರ ಬಗ್ಗೆನೂ ಕೂಡ ಅವರಿಗೆ ಸ್ಪಷ್ಟವಾದಂತಹ ಜ್ಞಾನ ಇತ್ತು. ಆದರೆ ಪ್ರಕರಣದ ಜಾರಿಕೊಳ್ಳಬೇಕು, ಪ್ರಕರಣದ ಬಚಾವಾಗಬೇಕು ಅನ್ನುವಂತ ಏಕಮಾತ್ರ ಉದ್ದೇಶ ಇಟ್ಟುಕೊಂಡು ಅವರು ಅನಿವಾರ್ಯವಾಗಿ ಎಸ್ಕೇಪ್ ಆಗ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕೆಂತಂದ್ರೆ ಇದು ಪೂರ್ವನಿರ್ಣೀತ ಒಂದು ಪ್ರವಾಸ ಆಗಿದ್ದೇ ಆದ್ರೆ ನಿಶ್ಚಯವಾಗಿಯೂ ಕೂಡ ಒಬ್ಬ ರಾಜಕಾರಣಿಯಾಗಿ ಅದನ್ನ ಇದು ಇಷ್ಟು ದಿನ ತನಕನೂ ಕೂಡ ಹೇಳದೇ ಇರತಕ್ಕಂಥ ಸಂದರ್ಭಗಳು ಇರ್ತಾನೆ ಇರಲಿಲ್ಲ. ಆದರೆ ಸಂಸದ prajwal revanna ಅವರು ಈ ಎಲ್ಲ ಪ್ರಕರಣಗಳ ಬಗ್ಗೆ ಆಗಬಹುದಾದ ಎಲ್ಲ ಕಾನೂನಿನ ಪರಿಮಿತಿಯೊಳಗೆ ಆಗಬಹುದು ಎಲ್ಲ ವಿಚಾರಣೆಗಳ ಬಗ್ಗೆ ಸ್ಪಷ್ಟವಾದ ಜ್ಞಾನ ಇದ್ರೂ ಕೂಡ ತಪ್ಪಿಸಿಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಅವರು ಎಸ್ಕೇಪ್ ಆಗಿರ್ತಕ್ಕಂಥ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕೆಂತಂದ್ರೆ ಈ ವಿಚಾರದ ಬಗ್ಗೆ ತನಗೆ ಅರಿವಿಗೆ ಬಂದಿತ್ತು ಅಂತಕ್ಕಂಥದ್ದನ್ನ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು SIT ರಚನೆ ಮಾಡಿದ್ರ ಬಗ್ಗೆನೇ ಅವರಿಗೆ ಮಾಹಿತಿ ಇತ್ತು ಅಂತ ಅನ್ನೋದನ್ನು ಕೂಡ ಅವರು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೊಂದು ಬಹಳ ಪ್ರಮುಖವಾಗಿ, ಚುನಾವಣೆಗಳು ಮುಕ್ತಾಯವಾದ ನಂತರದಲ್ಲಿ ತಾವು ಯಾವ ರೀತಿ ಪ್ರೊಸೆಸ್ ಅನ್ನ ಮಾಡಿದ್ವಿ, ತಾನು ಖಿನ್ನತೆಗೆ ಒಳಗಾದೆ ಅಂತಕ್ಕಂಥ ಮಾತನ್ನು ಕೂಡ prajwal revanna ಹೇಳ್ತಾ ಇದ್ದಾರೆ. ಒಬ್ಬ ಜವಾಬ್ದಾರಿ ಸಂಸದನಾಗಿ ಇಂಥ ಒಂದು ಆರೋಪಗಳು ಬಂದಾಗ, ಇಂಥ ಗಂಭೀರ ಸ್ವರೂಪದ ಪ್ರಕರಣಗಳು ಬೆಳಕಿಗೆ ಬಂದಾಗ ಅದನ್ನ ದೇಶದಲ್ಲೇ ಇದ್ದು ಎದುರಿಸಬೇಕಾಗಿರ್ತಕ್ಕಂಥ ಈ ಒಬ್ಬ ಸಂಸದನಾಗಿ ಎಲ್ಲ ಒಂದ್ ಕಡೆ ಜವಾಬ್ದಾರಿನ ಮರೆತಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತದೆ. ಇದು ಪ್ರಾರಂಭಿಕವಾಗಿ prajwal revanna ಅವರು ತಪ್ಪೆಸಗಿದ್ದಾರೆ ಅಂತಕ್ಕಂಥ ಪಾಪಪ್ರಜ್ಞೆ ಕಾಡಿದ ಕಾರಣಕ್ಕಾಗಿ ಒಂದಷ್ಟು ಕಾಲ ಎಸ್ಕೇಪ್ ಆಗೋಣ ಅಂತಕ್ಕಂಥ ನಿರ್ಧಾರಕ್ಕೆ ಬಂದ ಹಿನ್ನೆಲೆಯಲ್ಲಿ ಅವರು ಎಸ್ಕೇಪ್ ಆಗಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈಗ ಎಲ್ಲ ಅವಕಾಶಗಳು ಕೂಡ ಅವರಿಂದ ಮುಕ್ತಾಯ ಆಗಿದೆ. ಒಂದು ಕಡೆ ಕುಟುಂಬದವರು ಕೂಡ ಅವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸುವಂತ ಪ್ರಯತ್ನ ಮಾಡಿದ್ದಾರೆ.
ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಪತ್ರ ಬರೆದು ವಿಚಾರಣೆಗೆ ಬರಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇನ್ನೊಂದು ಕಡೆ ಕುಮಾರಸ್ವಾಮಿಯು ಕೂಡ ಮಾಧ್ಯಮಗಳ ಮೂಲಕ ಪ್ರಜ್ವಲ್ ರೇವಣ್ಣ ಅವರಿಗೆ ನೀವು ವಿಚಾರಣೆಗೆ ಹಾಜರಾಗಲೇಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ದೇವೇಗೌಡರು ರಾಜ್ಯಸಭಾ ಸ್ಥಾನವನ್ನು ಕೂಡ ಬಿಟ್ಕೊಡ್ತಕ್ಕಂಥ ರೀತಿಯಲ್ಲೂ ಕೂಡ ಅವರ ರಾಜಕೀಯ ನಿರ್ಧಾರಕ್ಕೂ ಕೂಡ ಮುಂದಾಗ್ತಾ ಇರುವಂತದ್ದು ಕೂಡ ಅವರು ಪ್ರಜ್ವಲ್ ರೇವಣ್ಣರು ಗಮನಿಸಿದ್ದಾರೆ. ಇನ್ನೊಂದು ಕಡೆ ಸಹಜವಾಗಿ ಮೈತ್ರಿ ಪಕ್ಷಕ್ಕೆ ಮುಜುಗರ ಆಗ್ತಾ ಇರತಕ್ಕಂಥ ವಿದ್ಯಮಾನವನ್ನು ಕೂಡ ಕಂಡಿದ್ದಾರೆ. ಕಾನೂನಿನ ಕುಣಿಕೆ ಎಲ್ಲೊಂದ್ ಕಡೆ ಬಿಗಿ ಆಗ್ತಾ ಇರೋದನ್ನ ಅರಿವಿಗೆ ಬಂದಂತ ಹಿನ್ನೆಲೆಯಲ್ಲಿ ನಿಶ್ಚಯವಾಗಿಯೂ ಈಗಿರ್ತಕ್ಕಂಥ ಒಂದೇ ಅವಕಾಶ SIT ಮುಂದೆ ಹಾಜರಾಗಬೇಕು ಅಂತಕ್ಕಂಥದ್ದು ಮತ್ತು ತಮ್ಮ ಪ್ರಕರಣದಿಂದ ತಮ್ಮ ತಂದೆಯಾಗಿರ್ತಕ್ಕಂಥ ರೇವಣ್ಣರು ಅನುಭವಿಸಿರ್ತಕ್ಕಂಥ ಯಾತನೆಗಳು ಇವೆಲ್ಲದರೂ ಕೂಡ ಅರಿವಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಇದ್ದಂತ ಒಂದೇ ಅವಕಾಶ ವಿಚಾರಣೆಗೆ ಹಾಜರಾಗಬೇಕು. ಈಗ ಅನಿವಾರ್ಯವಾಗಿ ಈ ದಾರಿಯನ್ನು ತುಳಿದಿದ್ದಾರೆ ಹೊರತು ಎಲ್ಲ ಅರಿವಿದ್ದು ಕೂಡ ಒಬ್ಬ ಪ್ರಜ್ಞಾವಂತ ಸಂಸದರಾಗಿ ಎಲ್ಲದರ ಬಗ್ಗೆನೂ ಕೂಡ ಸ್ಪಷ್ಟವಾದ ಮಾಹಿತಿ ಇದ್ರೂ ಕೂಡ ಎಸ್ಕೇಪ್ ಆಗಿದ್ದ prajwal revanna ಅವರು ಈಗ ವಿಚಾರಣೆ ಹಾಜರಾಗ್ತಕ್ಕ ನಿರ್ಧಾರಕ್ಕೆ ಬಂದಿದ್ದಾರೆ. 31ಕ್ಕೆ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಈಗ ಮುಂದೆ ಆಗಬಹುದಂತ ಎಲ್ಲ ಸಾಧ್ಯಾಸಾಧ್ಯಗಳ ಬಗ್ಗೆನೂ ಕೂಡ ಅರಿವಿದ್ದೇ ಅವರು ವಿಚಾರಣೆಗೆ ಹಾಜರಾಗ್ತಾ ಇರತಕ್ಕಂಥದ್ದು ವಿಶೇಷ ಆಗಿದೆ. ಶ್ವೇತಾ.
ಓಕೆ, ಪ್ರಜ್ವಲ್ ಈ ಒಂದು ತಿಂಗಳು ಮಾಯ ಆಗಿದ್ದು ಅಂದ್ರೆ ಈ ಇಶ್ಯೂ ಸ್ವಲ್ಪ ತಣ್ಣಗಾಗ್ಲಿ ಅಂತ ಅಂದ್ಕೊಂಡಿರ್ಬೋದೇನೋ, ಆದ್ರೆ ನಾವು ನೋಡ್ತಿರೋ ಹಾಗೆ ಈ ಪ್ರಕರಣ ತಣ್ಣಗಂತೂ ಆಗಿಲ್ಲ. ಈ ಒಂದು ತಿಂಗಳು ಎಳೆದಾಡಿದ್ರಲ್ಲ ಪ್ರಜ್ವಲ್ ಈ ಪ್ರಕರಣವನ್ನ ಹಿಡ್ಕೊಂಡು, ಇದರಿಂದ ಯಾವ ರೀತಿ ಪ್ಲಸ್ ಆಗತ್ತೆ ಮೈನಸ್ ಆಗತ್ತೆ? ರಾಜಕೀಯವಾಗಿ ಅತ್ಯಂತ ಪ್ರಬಲವಾದಂತಹ ಕುಟುಂಬ ದೇವೇಗೌಡರ ಕುಟುಂಬ, ಅದರ ಜೊತೆಗೆ ಪಕ್ಷ, ಯಾವ ರೀತಿ ಪ್ಲಸ್ ಅಂಡ್ ಮೈನಸ್ ಆಗಬಹುದು ಈ ಒಂದು ತಿಂಗಳು ಇವರು ಜಗ್ಗಾಡಿತ್ತು?
ಶ್ವೇತಾ, ಈ ಪ್ರಜ್ವಲ್ ರೇವಣ್ಣ ಪ್ರಕರಣದಿಂದ ಯಾವುದೇ ಕಾರಣಕ್ಕೂ ಕೂಡ ಜೆಡಿಎಸ್ ಪಕ್ಷಕ್ಕಾಗಲಿ, ಮಾಜಿ ಪ್ರಧಾನಿ ದೇವೇಗೌಡರಿಗಾಗಲಿ, ದೇವೇಗೌಡರ ಕುಟುಂಬಕ್ಕಾಗಲಿ, ಹಾಸನದ ಮತದಾರರಿಗಾಗಲಿ ಅಥವಾ ಈ ರಾಜ್ಯದ ಜನರಿಗಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಆಗ್ತಕ್ಕಂಥ ಯಾವ ಅವಕಾಶಗಳು ಕೂಡ ಇಲ್ಲ. ಇದರಿಂದ ಎಲ್ಲವೂ ಕೂಡ ನೆಗೆಟಿವ್ ಆಗ್ತಕ್ಕಂಥದ್ದು. ಒಂದು ಗಂಭೀರವಾಗಿರ್ತಕ್ಕಂಥ ಪ್ರಕರಣದಲ್ಲಿ ಸಿಲುಕಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಈಗ ಎದುರಾಗಿರ್ತಕ್ಕಂಥ ಕಾನೂನು ಕುಣಿಕೆಗಳು ಕೂಡ ಸಹಜವಾಗಿ ಎಲ್ಲೊಂದ್ ಕಡೆ ಬಿಗಿಯಾಗತ್ತೆ. ಯಾವುದೇ ಕಾರಣಕ್ಕೂ SIT ಇಂದ ಬಚಾವಾಗ್ತಕ್ಕಂಥ ಅವಕಾಶಗಳು ಇಲ್ವೇ ಇಲ್ಲ. ಎಲ್ಲಾ ಸಾಧ್ಯತೆಗಳ ಬಗ್ಗೆನೂ ಕೂಡ ಚರ್ಚೆ ಆದ ಬಳಿಕವೇ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ ಅಂತ ಹೇಳಿ ಅವರು ಈಗಾಗಲೇ ವಿಚಾರಣೆಗೆ ಹಾಜರಾಗಲಿ ಮುಂದಾಗಿದ್ದಾರೆ. ನಿಜವಾಗಲೂ ಕೂಡ ಈ ಪ್ರಕರಣದ ದೊಡ್ಡ ಮಟ್ಟದ ಪೆಟ್ಟನ್ನು ತಿಂದಿರತಕ್ಕಂಥದ್ದು ಜೆಡಿಎಸ್ ಪಕ್ಷ ಅಂದ್ರೂ ಕೂಡ ತಪ್ಪಾಗಲಾರದು. ಮಾಜಿ ಪ್ರಧಾನಿ ದೇವೇಗೌಡರು ಸಹಜವಾಗಿ ಇಡೀ ಪ್ರಕರಣದ ಒಂದು ರೀತಿ ಮುಜುಗರಕ್ಕೆ ಒಳಗಾದರು. ಮಾಜಿ ಪ್ರಧಾನಿ ದೇವೇಗೌಡರು ಸಹಜವಾಗಿ ದೇಶದ ರಾಜಕಾರಣದ ಮುಂದೆ ಇಂಥ ಕೆಲವೊಂದಷ್ಟು ಪ್ರಸಂಗಗಳು ಬಂದಾಗಲೂ ಕೂಡ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಕ್ಕಂಥ ಅವಕಾಶಗಳನ್ನು ಕೂಡ ಕಳೆದುಕೊಂಡಿದ್ದಾರೆ. ಸಹಜವಾಗಿ ಈ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಪ್ರತಿಪಕ್ಷ ಅಂದ್ರೆ ಕಾಂಗ್ರೆಸ್ ಈ ವಿಚಾರ ಪ್ರಸ್ತಾಪ ಮಾಡಿದಾಗ ದೇವೇಗೌಡರು ಮೌನಕ್ಕೆ ಶರಣಾಗ್ತಕ್ಕಂಥ ಅನಿವಾರ್ಯ ಸ್ಥಿತಿಯನ್ನ ಪ್ರಜ್ವಲ್ ರೇವಣ್ಣ ತಂದಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲಾರದು. ಜೆಡಿಎಸ್ನ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಇಡೀ ಪ್ರಕರಣದ ಮುಜುಗರಕ್ಕೆ ಒಳಗಾಗಿದ್ದಾರೆ. ಹಾಸನದ ಮತದಾರರು ಮುಜುಗರಕ್ಕೆ ಒಳಗಾಗಿದ್ದಾರೆ. ಹಾಸನದ ನಾಗರಿಕರು ನೆಗೆಟಿವ್ ಆಗಿ ಮಾತಾಡ್ತಕ್ಕಂಥದ್ದು, ಹಾಸನದ ಜನರ ಬಗ್ಗೆ ನೆಗೆಟಿವ್ ಮಾತಾಡ್ತಕ್ಕಂಥ ಸನ್ನಿವೇಶಕ್ಕೆ ಪ್ರಜ್ವಲ್ ರೇವಣ್ಣ ಕಾರಣ ಆಗಿದ್ದಾರೆ. ಇಷ್ಟಾಗಿಯೂ ಕೂಡ ಇದರಿಂದ ಇಡೀ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಪಾಸಿಟಿವ್ ಆಗ್ತಕ್ಕಂಥ ಯಾವ ಸನ್ನಿವೇಶಗಳು ಕೂಡ ಕಾಣ್ತಾ ಇಲ್ಲ, ಎಲ್ಲವೂ ಕೂಡ ನೆಗೆಟಿವ್ ಆಗ್ತಕ್ಕಂಥದ್ದು. ಈ ಪ್ರಕರಣದಿಂದ ಹಾಸನದ ಜನ ಎಲ್ಲ ಒಂದ್ ಕಡೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನ ಜನರು ಮುಜುಗರಕ್ಕೊಳಗಾಗಿದ್ದಾರೆ, ದೇವೇಗೌಡರು ಮುಜುಗರಕ್ಕೊಳಗಾಗಿದ್ದಾರೆ, ದೇವೇಗೌಡರ ಕುಟುಂಬ ಬೇಸರಕ್ಕೊಳಗಾಗಿದೆ, ಆತಂಕಕ್ಕೊಳಗಾಗಿದೆ. ಇಡೀ ಕುಟುಂಬದ ಬಗ್ಗೆ ಇದ್ದಂತ ಒಂದು ಇಮೇಜ್ ಹಾಳಾಗಿದೆ, ಜೆಡಿಎಸ್ ಪಕ್ಷದ ಬಗ್ಗೆ ಇದ್ದಂತ ಇಮೇಜ್ ಹಾಳಾಗಿದೆ, ವರ್ಚಸ್ಸು ಕುಂದಿದೆ, ಕಾರ್ಯಕರ್ತರು ಮೌನಕ್ಕೆ ಶರಣಾಗಿದ್ದಾರೆ, ಕಾರ್ಯಕರ್ತರು ಯಾವುದೇ ರೀತಿ ರಿಯಾಕ್ಷನ್ ಕೊಡದೇ ಇರತಕ್ಕಂಥ ರೀತಿಗೆ ಬಂದು ತಲುಪಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲಾರದು. ನಿಜವಾಗ್ಲೂ ಕೂಡ ಇಡೀ ಪ್ರಕರಣದಲ್ಲಿ ಜೆಡಿಎಸ್ ಕಾರ್ಯಕರ್ತರು, ಜೆಡಿಎಸ್ ನಾಯಕರುಗಳು, ಶಾಸಕರುಗಳು ಮತ್ತು ಸಹಜವಾಗಿಯೇ ದೇವೇಗೌಡರ ದೊಡ್ಡ ಕುಟುಂಬ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಅನುಭವಿಸಿರ್ತಕ್ಕಂಥ ಬಹಳ ಸ್ಪಷ್ಟ. prajwal revanna 31ಕ್ಕೆ ವಿಚಾರಣೆಗೆ ಬಂದಾಗ ನಿಶ್ಚಯವಾಗಿಯೂ ಕೂಡ ಈ ಎಲ್ಲ ಪ್ರಕರಣಗಳು ಮತ್ತೊಮ್ಮೆ ರಿಕಾಲ್ ಆಗುತ್ತೆ. ಆರಂಭಿಕವಾಗಿ ಈ ಪ್ರಕರಣ ಬೆಳಕಿಗೆ ಬಂದಾಗ ಏನು ಏಪ್ರಿಲ್ 22ರ ನಂತರದಲ್ಲಿ ಈ ಪ್ರಕರಣ ಏನು ಬೆಳಕಿಗೆ ಬಂತು, ಈ ಅಲ್ಲಿಂದ ಇಲ್ಲಿವರೆಗೂ ಕೂಡ ಆಗಿರ್ತಕ್ಕಂಥ ಎಲ್ಲ ಡೆವಲಪ್ಮೆಂಟ್ಗಳು ಕೂಡ ರಿಕಾಲ್ ಆಗುತ್ತೆ. ಇದರ ನೇರ ಪರಿಣಾಮವನ್ನ ಇಡೀ ಜೆಡಿಎಸ್ ಪಕ್ಷ ಅನುಭವಿಸಬೇಕಾಗತ್ತೆ, ದೇವೇಗೌಡರ ಕುಟುಂಬ ಅನುಭವಿಸಬೇಕಾಗತ್ತೆ ಮತ್ತು ಈಗಾಗಲೇ ಮುಜುಗರಕ್ಕೊಳಗಾಗಿರ್ತಕ್ಕಂಥ ಇಡೀ ವ್ಯವಸ್ಥೆ ಮತ್ತೊಮ್ಮೆ ಮುಜುಗರಕ್ಕೊಳಗಾಗ್ತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ. Shweta.
Yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.